ಇವತ್ತೊಂದು ಗಣೇಶ ವಿಸರ್ಜನೆಗೆ ಬರ್ತಾ ಇದ್ದೀನಿ. ನಮ್ಮ ಫ್ರೆಂಡ್ ಮನೆಯದು. ಅದ್ರದ್ದು ವ್ಯೂಸ್ ಎಲ್ಲ ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಅಪಾರ್ಟ್ಮೆಂಟ್ನ ಅಕ್ಕಪಕ್ಕ ಇರುವಂಥ ಪಾರ್ಕು, ವಾಕಿಂಗ್ಗೆ ಅದಕ್ಕೆಲ್ಲ ಉಪಯೋಗಿಸ್ಕೊಳ್ತಾರೆ ಇದನ್ನು. ತುಂಬ ಚೆನ್ನಾಗಿದೆ, ಗ್ರೀನ್ರಿ ಎಲ್ಲ ಕಡೆ ಗಿಡ ಮರ ಆ ಥರ ಎಲ್ಲ ಇದೆ. ಸೊ ನಮ್ಮ ಸ್ನೇಹಿತರು ಬನ್ನಿ ಗಣೇಶ ವಿಸರ್ಜನೆ ಇದೆ ಅಂತ ಕರೆದ್ರು. ಸೊ ಹಾಗಾಗಿ ಮಧ್ಯಾಹ್ನ ಎರಡು ಗಂಟೆಗೆ ಭಾನುವಾರ ಹೋದ್ವಿ. ಅಲ್ಲೇ ಊಟದ ವ್ಯವಸ್ಥೆ ಕೂಡ ಇತ್ತು. ನನ್ನ ಮೊಮ್ಮಗ ನನ್ನ ಮಗಳು ಎಲ್ಲ ಹೋಗ್ತಾ ಇದ್ದಾರೆ ಮುಂದೆಗಡೆ, ನಾನಿಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಔಟ್ಸೈಡ್ ಅಪಾರ್ಟ್ಮೆಂಟ್ನ ಹೊರಗಡೆ ಇರುವಂಥ ಔಟ್ಸೈಡ್ ವ್ಯೂ ಇದು. ಇದೇ ನೋಡಿ ಅಪಾರ್ಟ್ಮೆಂಟು ನಮ್ಮ ಸ್ನೇಹಿತರದು. ಸೊ ಇಲ್ಲಿ ಗಣೇಶನ ನೋಡಿ ಇಟ್ಟಿದ್ದಾರೆ. ನಾವು ಊಟ ಮುಗಿಸ್ಕೊಂಡು, ಊಟದ ವ್ಯವಸ್ಥೆ ಇದ್ದಿದ್ದರಿಂದ ಹೋಳಿಗೆ ಊಟ. ಸೊ ಇಲ್ಲೇ ಅನು ಪ್ರಭಾಕರ್ ಅವರು ಕೂಡ ಇರೋದು, ಫಿಲಮ್ ಆ್ಯಕ್ಟರ್ ಅನು ಪ್ರಭಾಕರ್. ನೋಡಿ ಮರೂನ್ ಸ್ಯಾರಿ ಉಟ್ಟಿದ್ದಾರಲ್ಲ ಅವರೇ ಅನು ಪ್ರಭಾಕರು. ಅವ್ರದ್ದು ಅಪಾರ್ಟ್ಮೆಂಟ್ ಬಂದು ನಮ್ಮ ನೇಬರ್, ನಮ್ಮ ಸ್ನೇಹಿತರ ನೇಬರೇ ಅವರು, ನೆರೆಯವರೇನೆ. ನೋಡಿ ಅಲ್ಲಿ ಮರೂನ್ ಸೀರೆ ಉಟ್ಕೊಂಡು ಮಗು ಇಟ್ಕೊಂಡಿದ್ದಾರಲ್ಲ ಅವರೇ. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು, ಹೋಳಿಗೆ ಊಟ ಮಾಡಿದರು. ಊಟ ಮುಗಿಸ್ಕೊಂಡು ಗಣೇಶನ ದರ್ಶನ ಮಾಡಿಕೊಂಡು ನಾವು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ. ಸೊ ಅಲ್ಲಿ ಎಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಚೆನ್ನಾಗಿ ತಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು. ಮನಸ್ಸಿನ ಒತ್ತಡವನ್ನೆಲ್ಲ ಮರೆತು ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಎಲ್ಲರೂ ಕುಣಿದು ಕುಪ್ಪಳಿಸಿದ್ರು. ಸೊ ಅದು ಹೇಗಿತ್ತು ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡಿ ಯಾವ ಥರ ಎಲ್ಲರೂ ಸಣ್ಣ ಮಕ್ಕಳು, ದೊಡ್ಡವರು, ವಯಸ್ಸಾದವರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಕುಣಿದು ಕುಪ್ಪಳಿಸಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ತುಂಬ ಸಂತೋಷವಾಗಿ ಸಂಭ್ರಮದಿಂದ ಆಚರಿಸಿದ್ರು. ಮತ್ತು ಹಾಗೆ ಗಣೇಶನಿಗೆ ವಿದಾಯ ಕೂಡ ಹೇಳಿದ್ರು. ಸೊ ಆ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.